Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಮೊನ್ನೆ ಗೃಹ ಸಚಿವರಾದಂಥ, ಕೇಂದ್ರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ 2028ಕ್ಕ ಕ್ಷೇತ್ರ ಮರು ವಿಂಗಡಣೆ ಆಗ್ತಾವಂತೇಳಿ ಒಂದು ತಮಿಳುನಾಡಿನ ಲೋಕಸಭಾ ಕ್ಷೇತ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ. ಅವರ ಅಲ್ಲಿಯ ಮುಖ್ಯಮಂತ್ರಿ ಸ್ಟಾಲಿನ್ ಅವರ ನಮ್ಮ ಲೋಕಸಭಾ ಕ್ಷೇತ್ರ ಕಡಿಮೆ ಆಗ್ತಾವಂತ ಪ್ರಚಾರ ಮಾಡತ್ತಾರ. ಬಟ್ ಕಡಿಮೆ ಯಾವ ಕ್ಷೇತ್ರಗಳು ಆಗೋದಿಲ್ಲ, ಹೆಚ್ಚಾಗ್ತಾವು. ಬೇಕಾದ್ರೆ ನಮ್ಮ ಕೂಡ ಚರ್ಚೆ ಮಾಡಿರಿ, ಕೇಂದ್ರ ಸರ್ಕಾರದ ಜೊತೆ ಆಗಲಿ, ಒಂದು ಚುನಾವಣಾ ಸಮಿತಿ ಕೂಡ ಆಗಲಿ ಚರ್ಚೆ ಮಾಡ್ರಿ ಅಂತ ಹೇಳಿದ್ದಾರೆ. ಒಟ್ಟಾರೆ
मोदी जी ने निश्चित रूप से आपके सभी हितों की रक्षा कर कर डीलिमिटेशन में आपका एक भी सीट प्रोरेटा कम न हो और जो बढ़ोतरी होगी इसमें उचित हिस्सा दक्षिण भारत के राज्यों को भी मिलेगा, इसमें कोई शंका रखने की जरूरत नहीं है।
2008ರ ನಂತರ 20 ವರ್ಷಕ್ಕೊಮ್ಮೆ ಈ ಲೋಕಸಭಾ ಕ್ಷೇತ್ರಗಳ, ವಿಧಾನಸಭಾ ಕ್ಷೇತ್ರಗಳ ಮರು ವಿಂಗಡಣೆಯಾಗಿ ಒಂದು ಜನಸಂಖ್ಯೆ ಆಧಾರ, ಆಮ್ಯಾಗ ರಿಸರ್ವೇಷನ್ಗಳ, SC ST ರಿಸರ್ವೇಷನ್ಗಳ ಹೆಚ್ಚಾಗ್ತಾವು ಅಂತ ಒಂದು ಸುದ್ದಿಂಕೆ ಹರಿದಾಡತ್ತಿತ್ತು. ನಾವೊಮ್ಮೆ ಇದ್ರ ಬಗ್ಗೆ ಒಂದು ವರದಿಯನ್ನು ಮಾಡಿದ್ದು ನಾವು. ಯಾಕಂದರೆ 2008ರಾಗ ಒಂದು ಕ್ಷೇತ್ರ ಮರು ವಿಂಗಡಣೆ ಆಗುತ್ನಾಗ ಕೆಲವು ರಾಜಕಾರಣಿಗಳು ವ್ಯವಸ್ಥಿತವಾಗಿ ರಾಜ್ಯದಾಗಾತು ಜಿಲ್ಲೆಯೊಳಗಾತು ವ್ಯವಸ್ಥಿತವಾಗಿ ಯಾವ್ಯಾವ ಕ್ಷೇತ್ರ ಏನು ಮಾಡ್ಬೇಕಂತ ಒಂದು 2-3 ವರ್ಷದಿಂದನ ತಯಾರಿ ಮಾಡತ್ತಿದ್ರು. 2008ರಾಗ ನೀವು ನೋಡ್ರಿ, ನೀವು ನಾನಿ ಅನ್ನೋ ಘಟಾನುಘಟಿ ಲೀಡರ್ಗಳಿಗೆ ಆ ಕ್ಷೇತ್ರ ಸಿಗಲಿಲ್ಲ. ಹಾಲಿ MLAಗಳಿದ್ರೂ ಅವ್ರಿಗೆ ಕ್ಷೇತ್ರ ಉಳಿಸ್ಕೊಳಕ್ಕಾಗ್ಲಾರ್ಕ ಈಗ ಮನೆಯೊಳಗೆ ರೆಸ್ಟ್ ತೊಗೊಳತ್ತಾರ ಭಾಳಷ್ಟು ಮಂದಿ. ಈಗ 2028ಕ್ಕ ಈ ಕ್ಷೇತ್ರ ಮರು ವಿಂಗಡಣೆ ಹೆಂಗೆ ಆಗ್ತೈತಿ, ಯಾವ ಆಧಾರ ಮ್ಯಾಗ ಆಗ್ತೈತಿ, ಯಾವ್ಯಾವನ್ನ ಎಲ್ಲೆಲ್ಲಿ ಕೂಡಿಸ್ಬೇಕು ಜಿಲ್ಲೆ ಒಳಗೆ, ರಾಜ್ಯದೊಳಗೆ, ನಾವು ಯಾವ ರೀತಿ ಯಾರ್ಯಾರನ್ನ ಮುಂಬರೋ ದಿನಗಳ್ದಾಗ ನಮ್ಗೆ ಯಾರ ಪರ್ಯಾಯವಾಗಿ ವಿರೋಧಿಸುವಂಥ ರಾಜಕಾರಣಿಗಳಿಗೆ ನಾವು ಕ್ಷೇತ್ರವನ್ನು ಹೆಂಗೆ ವಿಂಗಡಣೆ ಮಾಡಿಸಿ ಅಲ್ಲಿ ಯಾವ್ದು ರಿಸರ್ವೇಷನ್ ಕುಣ್ಸಕ್ಕೆ ಸಾಧ್ಯ ಐತೆನ, ಯಾವನ್ನ ಕೂಡಿಸ್ಬೇಕು ಅನ್ನುವಂಗೆ ದಿಲ್ಲಿ ಒಳಗೆ ಒಂದು 2-3 ಮೀಟಿಂಗ್ ಆಗಿದಾವಂತ ನಮ್ಮ ಸಾಬ್ ಒಂದು ವರದಿ ತಂದಾನ. ಒಟ್ಟಾರೆ ಕ್ಷೇತ್ರ ವಿಂಗಡಣೆ ಆಗುದಂತ 2028ಕ್ಕೆ ಫಿಕ್ಸ್. ಈಗ ಒಟ್ಟಾರೆ ಕೆಲವು ಜನ ರಾಜಕಾರಣಿಗಳು ನೋಡೋಣ ಬಂದಾಗ ಅಂತೇಳಿ ಹಾದಿ ಕಾಕೋತ್ ಕುಂತಂಗೆ ಕಾಣ್ತೈತಿ. ಆದ್ರೆ ನೀವು ನಿಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗಬೇಕಾದ್ರೆ ಈಗ ಹಾಲಿ ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ಯಾರೇ ಇರಲಿ, ನಿಮ್ಮ ಕ್ಷೇತ್ರಗಳು ಏನಾಗ್ಬೋದು, ಒಟ್ಟಾರೆ ಅಲ್ಲಿ ಹುಬ್ಳಿ ವೈಸ್ ಕೂಡಿಸ್ತಾರೋ ಕಳೀತಾರೋ, ಯಾವ ಜನಸಂಖ್ಯೆ ಆಧಾರದ ಮ್ಯಾಗ, ಎಷ್ಟು ಜನಸಂಖ್ಯೆ ಆಧಾರದ ಮ್ಯಾಗ ಆ ಕಡೆ ಲಕ್ಷ್ಯ ಕೊಡ್ರಿ ಅಷ್ಟ ಎಲ್ಲ ರಾಜಕಾರಣಿಗಳು. ಯಾಕಂದ್ರೆ ನೀವು ಮೈ ಮರ್ತಾಗ ನಿಮ್ಮನ್ನ ಮಲಸುವಂಥ ರಾಜಕಾರಣಿಗಳು ಭಾಳ ಮಂದಿ ರಾಜ್ಯದಾಗ ಅದಾರ. ಅದಕ್ಕೆ ಜಿಲ್ಲಾದಾಗ ಕೂಡ ಯಾವ್ದು SC ಹೆಚ್ಚಾಗ್ತಾವು, ST ಹೆಚ್ಚಾಗ್ತಾವು, ಈ ಕ್ಷೇತ್ರ ಆಗ್ತೈತಿ, ಆ ಕ್ಷೇತ್ರ ಆಗ್ತೈತಿ ಅಂತ ಈಗಾಗಲೇ ಕೆಲವು ರಾಜಕಾರಣಿಗಳು ಅಲ್ಲಿ ಕೆಲಸನೂ ಶುರು ಮಾಡಿ ಬಿಟ್ಟಿದ್ದಾರೆ ಈಗ. ಅದಕ್ಕೆ ಈ ರಾಜಕಾರಣಿಗಳಾತು, ರಾಜಕೀಯ ಆಕಾಂಕ್ಷಿ ಇರೋರಾತು, ಇದ್ದವ್ರಂತಲ್ಲ, ಹೊಸ ಪೀಳಿಗೆ ನೀವು ಕೂಡ ಆ ಕಡೆ ಲಕ್ಷ್ಯ ಕೊಡ್ರಿ. ಒಂದು ರಾಜಕಾರಣದಾಗ ಯಾವಾಗೂ ನಿಂತ ನೀರಲ್ಲ, ಹರಿವು ನೀರದ. ಅದಕ್ಕೆ ನೀವು ಕೂಡ ಆಸಕ್ತಿ ವಹಿಸಿ ಆ ಒಂದು ಡಿಲಿಮಿಟೇಷನ್ ಕಮಿಟಿ ಕ್ಷೇತ್ರ ವಿಂಗಡಣೆ ಮಾಡೋತ್ನಾಗ ಯಾವ್ಯಾವ ಆಧಾರ ಮ್ಯಾಗ ಮಾಡ್ತಾರೋ, ಆ ಕ್ಷೇತ್ರಗಳ್ನ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಆ ಕಡೆ ಹೊಸ ಪೀಳಿಗೆ ಅವರನ್ನು ಲಕ್ಷ್ಯ ಕೊಡ್ರಿ. ಆ ಕ್ಷೇತ್ರ ವಿಂಗಡಣೆ ಆದ್ರೆ ರಾಜ್ಯ ಸಮೃದ್ಧಿ ಆಗಬೇಕು, ಜಿಲ್ಲೆ ಸಮೃದ್ಧಿ ಆಗಬೇಕು, ಹಳೆ ತಲೆಮಾರಿನ ರಾಜಕಾರಣಿಗಳನ್ನ ಉಳಿದು ಆಳಬಾರ್ದು ಅನ್ನೋದಕ್ಕೆ ಒಂದು Garddi Gammath ಕಾಳಜಿಯಿಂದ ಮುನ್ಸೂಚನೆಯನ್ನು ಕೊಡತೈತಿ. ಕ್ಷೇತ್ರ ವಿಂಗಡಣೆ ಆದ್ಮ್ಯಾಗ ಆಹಾ ಹಿಂಗಾತು ಹಂಗಾತಂತ ಆಮ್ಯಾಗ ಹಳಳಿಸ್ಕೋತ ಕಾರ್ಯಕರ್ತರ ಮುಂದೆ ಅಳ್ಕೋತ ಕುಂಡ್ರಬ್ಯಾಡ್ರಿ ಅಂತೇಳಿ Garddi Gammath ನಿಮ್ಮ ಮುಂದೆ ವಿಷಯ ಇಡತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.